ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮಂಗಳವಾರದ ಕೊನೆಯ ದಿನದಲ್ಲಿ 3 ಟಾಸ್ಕ್ ನಡೀತವೆ. ನಿನ್ನೆ ಯಾವ ರೀತಿ 3 ಟಾಸ್ಕ್ ನಡೆದವು, ಈ ದಿನವೂ ಅಷ್ಟೇ 3 ಟಾಸ್ಕ್ ನಡೀತವೆ. ಈ 3 ಟಾಸ್ಕ್ನಲ್ಲಿ ಗೆದ್ದಿದ್ದು ಯಾರು, ನಾಮಿನೇಷನಿಂದ ಬಚಾವಾಗಿದ್ದು ಯಾರು, ಯಾರ್ಯಾರು ನಾಮಿನೇಟ್ ಆಗಿದ್ರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಅಂತೂ ಹೈ ವೋಲ್ಟೇಜ್ ಟಾಸ್ಕ್ಗಳು ಅಂತ ಹೇಳ್ಬೋದು. ಕಳೆದ ವಾರ ಕಂಪೇರ್ ಮಾಡಿದರೆ ಈ ವಾರ ತುಂಬಾ ಹೈ ವೋಲ್ಟೇಜ್ ಅಂತ ಹೇಳ್ಬೋದು. ಕಳೆದ ವಾರ ಗ್ರೂಪಾಗಿ ಟಾಸ್ಕ್ಗಳು ಕೊಟ್ಟರೆ ಈ ವಾರ ಇಂಡಿವಿಜುವಲ್ ಆಗಿ ಟಾಸ್ಕ್ ಕೊಟ್ಟಿದ್ದಾರೆ. ಇದಂತೂ ಎಲ್ಲರ ಫ್ಯಾನ್ಸ್ಗಳಿಗೆ ಹಬ್ಬನ ಅಂತ ಹೇಳ್ಬೋದು. ತಮ್ಮ ಇಷ್ಟವಾದ ಕಂಟೆಸ್ಟೆಂಟು ಇಂಡಿವಿಜುವಲ್ ಯಾವ ರೀತಿ ಆಡ್ತಾರೆ ಅನ್ನೋದ್ರ ಬಗ್ಗೆ ಅನ್ನೋದ್ರದ್ದು ಈ ವಾರ ಗೊತ್ತಾಗುತ್ತೆ. ಈ ಸೀಸನಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಂಡಿವಿಜುವಲ್ ಆಗಿ ಟಾಸ್ಕ್ ಕೊಟ್ಟಿರೋದು. ಇವಾಗ ಗೊತ್ತಾಗುತ್ತೆ ಅವರ ಕಂಟೆಸ್ಟೆಂಟ್ಗಳ ಸ್ಟ್ರೆಂತ್ ಏನು ಅಂತೇಳಿ. ಅದೇ ಆಗಿರುತ್ತೆ. ಎಲ್ಲರೂ ಕೇಳಿದ್ರು ಇಂಡಿವಿಜುವಲ್ ಟಾಸ್ಕ್, ಇಂಡಿವಿಜುವಲ್ ಟಾಸ್ಕ್ ಅಂತ. ಈ ಸೀಸನ್ ಕೊನೆಯಲ್ಲಿ ಇಂಡಿವಿಜುವಲ್ ಟಾಸ್ಕ್ ಕೊಟ್ಟಿದ್ದಾರೆ. ನೋಡ್ಬೋದು, ಎಲ್ಲರೂ ಅದ್ಭುತವಾಗಿ ಆಡ್ತಿದ್ರು ಅಂತ ಹೇಳ್ಬೋದು ಇಂಡಿವಿಜುವಲ್ ಟಾಸ್ಕ್ನ. ಅದಲ್ಲದೆ ಈ ಟಾಸ್ಕ್ಗಳಲ್ಲಿ ಹೈ ವೋಲ್ಟೇಜ್ ಆಗಿದೆ ಅಂತ ಹೇಳ್ಬೋದು. ನಾಮಿನೇಷನಿಂದ ಬಚಾವಾಗೋಕ್ಕೆ, ಮಿಡ್ ವೀಕ್ ಎವಿಕ್ಷನಿಂದ ಬಚಾವಾಗೋಕ್ಕೆ ಹರಸಾಹಸ ಪಡ್ತೀರ ಅಂತ ಹೇಳ್ಬೋದು ಕಂಟೆಸ್ಟೆಂಟ್ಗಳು. ಎಲ್ಲರಿಗೂ ಆಸೆ ಇರುತ್ತೆ ನಾವು ಫಿನಾಲೆಗೆ ಹೋಗಬೇಕು ಅನ್ನೋದು. ಅದೇ ರೀತಿ ಎಲ್ಲರೂ ಆಟ ಆಡ್ತೀರ ಅಂತ ಹೇಳ್ಬೋದು. ನಿನ್ನೆ ಫಸ್ಟ್ ಟಾಸ್ಕ್ನಲ್ಲಿ ನೋಡಿರ್ಬೋದು, ಮೋಕ್ಷಿತ ಅವ್ರು ಗೆದ್ದರು. ಸೆಕೆಂಡ್ ಟಾಸ್ಕ್ನಲ್ಲಿ ಬಂದು ಭವ್ಯಗೌಡ ಅವ್ರು ಥರ್ಡ್ ಗೆದ್ದರು. ಥರ್ಡ್ ಟಾಸ್ಕ್ನಲ್ಲಿ ಬಂದು ಧನರಾಜ್ ಅವ್ರು ಗೆದ್ದರು. ಇವ್ರು ಮೂವರು ಇವಾಗ ಲೀಡ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಅತಿ ಹೆಚ್ಚು ಪಾಯಿಂಟ್ಸ್ ನಿನ್ನೆದ್ರಾಗ ಇದ್ದಿದ್ದು ಬಂದು ಅದು ಬಂದು ಭವ್ಯಗೌಡ ಅವರಿಗೆ ಅತಿ ಹೆಚ್ಚು ಪಾಯಿಂಟ್ಸ್ ಪಡ್ಕೊಂಡಿದ್ದಾರೆ ನಿನ್ನೆ ಸಂಚಿಕೆಯಲ್ಲಿ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಮತ್ತೆ 3 ಟಾಸ್ಕ್ ನಡೀತವೆ. ಹೌದು, ಫಸ್ಟ್ ಟಾಸ್ಕ್ ಬಂದು ಇದರಲ್ಲಿ ಧನರಾಜ್ ಅವ್ರು ಲೀಡ್ ಆಗಿರ್ತಾರಲ್ವ, ಇವ್ರು 3 ಜನ ಸೇರಿಸ್ಕೊಂಡು ಇವ್ರು 3 ಜನ ಜೊತೆ ಯಾರ ಜೊತೆ ಆಡ್ತಾರೆ ಅಂತಂದರೆ ಧನರಾಜ್ ಅವ್ರು ಬಂದು ಮೋಕ್ಷಿತಾ, ಮಂಜಣ್ಣ ಹಾಗೂ ರಜತ್ ಅವ್ರ ಜೊತೆ ಆಡ್ತಾರೆ. ಈ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅಂತಂದರೆ ಈ ಟಾಸ್ಕ್ನಲ್ಲಿ ಮಂಜಣ್ಣ ಅವ್ರು ಗೆಲ್ತಾರೆ. ಹೌದು, ಮಂಜಣ್ಣ ಅವರು ಅಂತೂ ಇಂತೂ ಒಂದು ಟಾಸ್ಕ್ ಗೆದ್ದರು. ಈ ಟಾಸ್ಕ್ ಮಂಜಣ್ಣ ಅವ್ರು ಗೆಲ್ತಾರೆ. ಸೆಕೆಂಡ್ ಟಾಸ್ಕ್ ಬರುತ್ತೆ. ಸೆಕೆಂಡ್ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅಂತ ನೋಡಿದ್ರೆ ಸೆಕೆಂಡ್ ಟಾಸ್ಕ್ನಲ್ಲಿ ನೀರೊಳಗೆ ಹೋಗಿ ತರೋದಿರುತ್ತೆ. ನೀರೊಳಗೆ ಹೋಗಿ ಡಂಬಲ್ಸ್ ಥರದ್ದು ಅಂತ ಇಟ್ಟಿರ್ತಾರೆ. ಅದನ್ನ ತಗೊಂಡೋಗಿ ಅಲ್ಲಿ ಒಂದೊಂದೇ ಒಂದೊಂದು ಬ್ಯಾಲೆನ್ಸ್ ಮಾಡ್ಕೊತ ಹೋಗ್ಬೇಕಾಗಿರುತ್ತೆ. ಇಲ್ಲಿ ಸೊಂಟ ಸ್ಲೈಡ್ಸ್ ಥರ ಇರುತ್ತೆ, ಅದ್ಮೇಲೆ ಇವ್ರು ಹಿಡ್ಕೊಂತ ಹಿಡ್ಕೊಂತ ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊತ ಹೋಗ್ಬೇಕಾಗಿರುತ್ತೆ ಈ ಟಾಸ್ಕು. ಈ ಟಾಸ್ಕು ಕೂಡ ಈ ಟಾಸ್ಕ್ ಯಾರೆಲ್ಲ ಆಡ್ತಾರೆ ಅಂತಂದರೆ ಮಂಜಣ್ಣ ಯಾರ್ಯಾರು ಸೇರಿಸ್ಕೊಂತ ಅಂದರೆ ಗೌತಮಿ, ಧನರಾಜ್ ಹಾಗೂ ಮೋಕ್ಷಿತ ಅವ್ರ ಜೊತೆ ಆಟ ಆಡ್ತಾರೆ. ಈ ಟಾಸ್ಕ್ನಲ್ಲಿ ಯಾರು ಗೆದ್ರು ಅನ್ನೋದು ನೋಡೋದಾದರೆ ಧನರಾಜ್ ಅವ್ರು ಗೆಲ್ತಾರೆ. ಇನ್ನು ಲಾಸ್ಟ್ನಲ್ಲಿ ಬಂದು ಈ ಧನರಾಜ್ ಅವ್ರು ಗೆಲ್ತಾರೆ. ಧನರಾಜ್ ಅವರೇ ಅತಿ ಹೆಚ್ಚು ಲೀಡ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮೋಕ್ಷ ಅವ್ರು ಕೂಡ ಲೀಡ್ನಾಗಿದ್ದಾರೆ. ಭವ್ಯಗೌಡ ಅವರು ಈ ಮಂಗಳವಾರ ಸಂಚಿಕೆಯಲ್ಲಿ ಯಾವ ಟಾಸ್ಕ್ ಆಡ್ತಿಲ್ಲ ಅನ್ನೋ ಮಾಹಿತಿ ಕೂಡ ನೀಡಿದ್ರೆ, ಆದರೆ ಮೂಲಗಳ ಮಾಹಿತಿ ಪ್ರಕಾರ ಲಾಸ್ಟ್ ಟಾಸ್ಕ್ ಆಡ್ತಾರೆ ಅಂತ ಇದೆ. ಲಾಸ್ಟ್ ಟಾಸ್ಕ್ ಯಾವ್ದಂತಂದರೆ ಅದೇ ಬಂದು ಪಜಲ್ ಟಾಸ್ಕ್. ಈ ಟಾಸ್ಕ್ನಲ್ಲಿ ಯಾರೆಲ್ಲ ಆಡ್ತಿದ್ರಪ್ಪ ಅನ್ನೋ ನೋಡೋದಾದ್ರೆ ಧನರಾಜ್, ತ್ರಿವಿಕ್ರಮ್, ಗೌತಮಿ ಹಾಗೂ ಮೂಲಗಳ ಪ್ರಕಾರ ಭವ್ಯಗೌಡವ್ರು ಆಡ್ತಿದ್ರ ಅಂತಲೇ ಹೇಳ್ಬೋದು. ಹೌದು, ಇವ್ರು 4 ಜನ ಈ ಟಾಸ್ಕ್ ಆಡ್ತಾರೆ. ಭವ್ಯಗೌಡರಿಗೆ ಚಾನ್ಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ ಏನು ಸಾಮಾನ್ಯವಾಗಿಲ್ಲ, ಈ ಟಾಸ್ಕ್ ಕೂಡ ತುಂಬ ಟಫ್ ಇದೆ ಅಂತ ಹೇಳಿ. ಪಜಲ್ ಅಂದರೆ ಪಜಲ್ ಅಷ್ಟೇ ಅಲ್ಲ, ಇದ್ರಲ್ಲಿ 3 ಹಂತಗಳ ಟಾಸ್ಕ್ ಇರುತ್ತೆ. ಮೂಲಗಳ ಮಾಹಿತಿ ಪ್ರಕಾರ ಈ ಮೂರನೇ ಟಾಸ್ಕ್ ಗೆದ್ದಿದ್ದು ಬಂದು ತ್ರಿವಿಕ್ರಮ್ ಇಲ್ಲ ಧನರಾಜ್ ಇವರಿಬ್ಬರಲ್ಲಿ ಒಬ್ರು ಗೆದ್ದಿದ್ರೆ ಈ ಮೂರನೇ ಟಾಸ್ಕು. ಅಷ್ಟೇ ಅಲ್ಲದೆ ಈ ಟಾಸ್ಕಲ್ಲಿ ಇನ್ನೊಂದೇನೆಂದರೆ, ಪ್ರೆಡಿಕ್ಷನ್ ಮಾಡೋರಿಗೆ ಕೂಡ, ಯಾರು ಗೆಲ್ತಾರೆ ಅನ್ನೋದ್ರು ಮಾಡೋರಿಗೆ ಕೂಡ, ಅವ್ರಿಗೆ ಕೂಡ ಇಷ್ಟು ಮಾರ್ಕ್ಸ್ ಅಂತಿದ್ದೇನೆ. ಇವ್ರೇನಾದರೂ ಈ ಕಡೆ ಸೈಡ್ ಭವ್ಯಗೌಡ, ರಜತ್ ಹಾಗೂ ತ್ರಿವಿಕ್ರಮ್ ಅವ್ರು ಏನಾದರೂ ಇದು ಮಾಡಿದರೆ, ಕರೆಕ್ಟಾಗಿ ಪ್ರೆಡಿಕ್ಟ್ ಮಾಡಿದರೆ ಅವ್ರಿಗೆ ಕೂಡ ಇಷ್ಟು ಮಾರ್ಕ್ಸ್ ಅಂತ ಹೋಗ್ಬೋದು. ಇದು ಭವ್ಯಗೌಡರಿಗೆ ತುಂಬಾ ಚಾನ್ಸ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ಭವ್ಯಗೌಡರು ನಿನ್ನೆ ಅತಿ ಹೆಚ್ಚು ಸ್ಕೋರ್ ಪಡ್ಕೊಂಡಿರೋದು ಭವ್ಯ ಅವರೇ. ಅದ್ರಲ್ಲಿ ಬೇರೆ ಇವತ್ತು ಮೂರು ಟಾಸ್ಕ್ ಏನಾದ್ರು ಕರೆಕ್ಟಾಗಿ ಗೆಸ್ ಮಾಡಿ ನಾಮಿನೇಷನಿಂದ ಭವ್ಯಗೌಡರು ಬಚಾವಾಗ್ಬೋದು. ಯಾಕಂದರೆ ನಿನ್ನೆ ಎಪಿಸೋಡ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಇರೋದು ಇವರಿಗೆ, ಸೆಕೆಂಡ್ ಹೈಯೆಸ್ಟ್ ಬಂದಿರೋದು ಮೋಕ್ಷಿತ್ ಅವರಿಗೆ, ಥರ್ಡ್ ಹೈಯೆಸ್ಟ್ ಬಂದು ಧನರಾಜ್ ಅವರಿಗೆ ಇರೋದು. ಇವು ಮೂವರಿಗೆ ಗೆಲ್ಲೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು. ಧನರಾಜ್ ಇವತ್ತು ಮೂರಕ್ಕೆ ಮೂರು ಟಾಸ್ಕು ಆಡ್ತಾರೆ. ಹಾಗೆ ಮೋಕ್ಷಿತ್ ಅವರು ಎರಡು ಆಡ್ತಾರೆ. ಭವ್ಯಗೌಡರ ಮೂಲಗಳ ಮಾಹಿತಿ ಪ್ರಕಾರ ಒನ್ ಟಾಸ್ಕ್ ಆಡ್ತಾರೆ ಅಂತ ಹೇಳ್ಬೋದು. ಇವ್ರು ಮೂವರಿಗೆ ಹೈಯೆಸ್ಟ್ ಚಾನ್ಸ್ ಇದೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರು ಇವತ್ತು ಯಾವುದೇ ರೀತಿಯಾಗಿ ಫಸ್ಟ್ ಪ್ಲೇಸ್ ಅಂತ ತೊಗೊಳಲ್ಲ. ತ್ರಿವಿಕ್ರಮ್ ಅವ್ರು ಗೆಲ್ಲಲ್ಲ, ರಜತ್ ಅವರು ಕೂಡ ಗೆಲ್ಲಲ್ಲ. ಮೂಲಗಳ ಮಾಹಿತಿ ಪ್ರಕಾರ ಮೋಕ್ಷಿತ, ಧನರಾಜ್ ಇಬ್ಬರಲ್ಲಿ ಒಬ್ರಿಗೆ ಬಂದಿದೆ ಅಂತ ಹೇಳ್ಬೋದು. ಹಾಗೆ ಭವ್ಯಗೌಡರಿಗೂ ಬಂದಿದೆ ಅಂತ ಹೇಳ್ತಿದ್ದಾರೆ. ಇವ್ರು ಮೂವರಲ್ಲಿ ಒಬ್ಬರಂತೂ ಕನ್ಫರ್ಮ್ ಆಗಿ ಮಿಡ್ ವೀಕ್ ಎವಿಕ್ಷನಿಂದ ಪಾರಾಗಿದ್ದಾರೆ ಅಂತಲೇ ಹೇಳ್ಬೋದು. ಅರ್ಧಲ್ಲಂತೂ ಧನರಾಜ್ ಅವರು ಪಾರಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದು ಕೂಡ ಇದೆ. ಭಾಳ ಜನ ಧನರಾಜ್ ಅವರು ಪಾರಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ? ಅಷ್ಟೇ ಅಲ್ಲದೆ ಇವು ಮಿಡ್ ವೀಕ್ ಎವಿಕ್ಷನ್ ಯಾರು ಹೋಗ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ಮಿಡ್ ವೀಕ್ ಎವಿಕ್ಷನ್ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಯನ್ ಚಾನಲ್ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.